ನಾರಾಯಣ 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 ನ್ಯಾರೆ ಪೇಳೆ ಸಖಿ. ನಾರಾಯಣ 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 ನ್ಯಾರೆ ಪೇಳೆ ಸಖಿ. ನಾರಾಯಣ ನ್ಯಾರೆ ಪೇಳೆ ಸಖಿ. ಕ್ಷೀರಸಾಗರದಲ್ಲಿ ಶಯನವ ಮಾಡಿದ ಆದಿನಾರಾಯಣ ನೋಡೆ ಸಖಿ. ಕ್ಷೀರಸಾಗರದಲ್ಲಿ ಶಯನವ ಮಾಡಿದ ಆದಿನಾರಾಯಣ ನೋಡೆ ಸಖಿ. ನಾರಾಯಣ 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 ನ್ಯಾರೆ ಪೇಳೆ ಸಖಿ. ಕಾಲಿಲ್ಲದೆಲೆ ಓಡಿ ಎವೆಯಿಕ್ಕದೆಲೆ ನೋಡಿ ಮಿಂಚಿನಂತೊಳೆಯುವ ನ್ಯಾರೆ ಸಖಿ. ಕಾಲಿಲ್ಲದೆಲೆ ಓಡಿ ಎವೆಯಿಕ್ಕದೆಲೆ ನೋಡಿ ಮಿಂಚಿನಂತೊಳೆಯುವ ನ್ಯಾರೆ ಸಖಿ. ವೇದವ ತಂದು ಸುರರಿಗೆ ಕೊಟ್ಟಂತ, ವೇದವ ತಂದು ಸುರರಿಗೆ ಕೊಟ್ಟಂತ ಮತ್ಸ್ಯಾವತಾರನ್ನ ನೋಡೆ ಸಖಿ. ನಾರಾಯಣ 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 ನ್ಯಾರೆ ಪೇಳೆ ಸಖಿ. ನಾರಾಯಣ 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 ನ್ಯಾರೆ ಪೇಳೆ ಸಖಿ. ತಲೆಯ ತಗ್ಗಿಸುವನು ಕಡಲೋಳು ಆಡುವ ಕಡೆದರೆ ಕಡಗೋಲನ್ಯಾರೇ ಸಖಿ. ತಲೆಯ ತಗ್ಗಿಸುವನು ಕಡಲೋಳು ಆಡುವ ಕಡೆದರೆ ಕಡಗೋಲನ್ಯಾರೇ ಸಖಿ. ಸುರರು ದೈತ್ಯರು ಕೂಡಿ ಶರಧಿಯ ಮಾಡಲು, ಸುರರು ದೈತ್ಯರು ಕೂಡಿ ಶರಧಿಯ ಮತಿಸಲು ಕೂರ್ಮಾವತಾರನೆ ಇಂದು ಮುಖಿ. ನಾರಾಯಣ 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 ನ್ಯಾರೇ ಪೇಳೆ ಸಖಿ. ಮಾರಿ ತಗ್ಗಿಸುವನು ಮಣ್ಣು ಚಿಮ್ಮಿ ಬಿಡುವನು, ಮಾರಿ ತಗ್ಗಿಸುವನು ಮಣ್ಣು ಚಿಮ್ಮಿ ಬಿಡುವನು ಕೋರೆ ದಾಡಿಯವನ್ಯಾರೇ ಸಖಿ. ದುರುಳಾರ ಕೊಂದು ಧರಣಿಯ ತಂದಂತ, ದುರುಳಾರ ಕೊಂದು ಧರಣಿಯ ತಂದಂತ ವರಾಹವತಾರನೆ ವಾರಿಜಾಕ್ಷಿ, ವರಾಹತಾರನೆ ವಾರಿಜಾಕ್ಷಿ. ನಾರಾಯಣ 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 ನ್ಯಾರೇ ಪೇಳೆ ಸಖಿ. ನಾರಾಯಣ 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 ನ್ಯಾರೆ ಪೇಳೆ ಸಖಿ. ಕಂಬದಿಂದಲಿ ಬಂದು ಕರುಳನ್ನೇ ಬಗೆದು ಕೊರಲೋಳು ಹಾಕಿದವನ್ಯಾರೇ ಸಖಿ. ಕಂಬದಿಂದಲಿ ಬಂದು ಕರುಳನ್ನೇ ಬಗೆದು ಕೊರಲೋಳು ಹಾಕಿದವನ್ಯಾರೇ ಸಖಿ. ನರಮೃಗ ರೂಪದಿ ಉದರವ ಸೀಳಿದ, ನರಮೃಗ ರೂಪದಿ ಉದರವ ಸೀಳಿದ ನಾರಸಿಂಹನ ರೂಪ ನೋಡೆ ಸಖಿ. ನಾರಾಯಣ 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 ನ್ಯಾರೆ ಪೇಳೆ ಸಖಿ. ನಾರಾಯಣ ನ್ಯಾರೆ ಪೇಳೆ ಸಖಿ. ಪುಟ್ಟ ಪಾದದಿಂದ ಸೃಷ್ಟಿಯನ್ನೇ ಅಳೆದ ದಿಟ್ಟ ಬ್ರಹ್ಮಚಾರಿ ಯಾರೇ ಸಖಿ. ಪುಟ್ಟ ಪಾದದಿಂದ ಸೃಷ್ಟಿಯನ್ನೇ ಅಳೆದ ದಿಟ್ಟ ಬ್ರಹ್ಮಚಾರಿ ಯಾರೇ ಸಖಿ. ಕೊಟ್ಟಿದ್ದು ಸಾಲದೆ ಮೆಟ್ಟಿದ ಶಿರವನ್ನು, ಕೊಟ್ಟಿದ್ದು ಸಾಲದೆ ಮೆಟ್ಟಿದ ಶಿರವನ್ನು ಪುಟ್ಟ ವಾಮನ ರೂಪ ನೋಡೆ ಸಖಿ. ನಾರಾಯಣ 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 ನ್ಯಾರೇ ಪೇಳೆ ಸಖಿ. ನಾರಾಯಣ ನ್ಯಾರೇ ಪೇಳೆ ಸಖಿ. ಕೋಪದಿಂದಲಿ ಬಂದು ಕೊಡಲಿಯನ್ನೇ ಪಿಡಿದು ಕುಲವನ್ನೇ ಸವರಿದವನ್ಯಾರೇ ಸಖಿ. ಕೋಪದಿಂದಲಿ ಬಂದು ಕೊಡಲಿಯನ್ನೇ ಪಿಡಿದು ಕುಲವನ್ನೇ ಸವರಿದವನ್ಯಾರೇ ಸಖಿ. ರಕ್ತದೊಳಗೆ ಸ್ನಾನ ತರ್ಪಣ ಮಾಡಿದ, ರಕ್ತದೊಳಗೆ ಸ್ನಾನ ತರ್ಪಣ ಮಾಡಿದ ವಿಪ್ರ ಭಾರ್ಗವ ರಾಮ ನೋಡೆ ಸಖಿ. ನಾರಾಯಣ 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 ನ್ಯಾರೇ ಪೇಳೆ ಸಖಿ. ನಾರಾಯಣ ನ್ಯಾರೇ ಪೇಳೆ ಸಖಿ. ಶೀಘ್ರದಿಂದಲಿ ಬಂದು ಶಬರಿ ಎಂಜಲನುಂಡು, ಶೀಘ್ರದಿಂದಲಿ ಬಂದು ಶಬರಿ ಎಂಜಲನುಂಡು ಸೇತುವೆ ಬಂಧನ ಯಾರೇ ಸಖಿ. ಶೀಘ್ರದಿಂದಲಿ ಬಂದು ಶಬರಿ ಎಂಜಲನುಂಡು ಸೇತುವೆ ಬಂಧನ ಯಾರೇ ಸಖಿ. ದಶರಥನುದರದಿ ಶಿಶುವಾಗಿ ಜನಿಸಿದ, ದಶರಥನುದರದಿ ಶಿಶುವಾಗಿ ಜನಿಸಿದ ಕೌಸಲ್ಯ ರಾಮನ್ನ ನೋಡೆ ಸಖೀರ. ನಾರಾಯಣ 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 ನೋಡೆ ಸಖಿ.
ನಾರಾಯಣ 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 ನ್ಯಾರೆ ಪೇಳೆ ಸಖಿ. ಮರದೊಳಗೆ ನಿಂತು ಮಾನವ ಕಾಯ್ದಂತ ಮಾಧವ ಇವನ್ಯಾರೇ ಪೇಳೆ ಸಖಿ. ಮರದೊಳಗೆ ನಿಂತು ಮಾನವ ಕಾಯ್ದಂತ ಮಾಧವ ನಿವನ್ಯಾರೇ ಪೇಳೆ ಸಖಿ. ತ್ರಿಪುರಾರ ಸತಿಯಾರ ವ್ರತಭಂಗ ಮಾಡಿದ, ತ್ರಿಪುರಾರ ಸತಿಯಾರ ವ್ರತಭಂಗ ಮಾಡಿದ ಬೌದ್ಧಾವತಾರನೆ ಇಂದ್ರಮುಖಿ. ನಾರಾಯಣ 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 ನ್ಯಾರೆ ಪೇಳೆ ಸಖಿ, ನಾರಾಯಣ ನ್ಯಾರೆ ಪೇಳೆ ಸಖಿ. ಹಯವನ್ನೇರಿ ಬಂದು ಧರಣಿಯನ್ನೆಲ್ಲ ತಿರುಗಿ, ಹಯವನ್ನೇರಿ ಬಂದು ಧರಣಿಯನ್ನೆಲ್ಲ ತಿರುಗಿ ಗಿರಿಯಲ್ಲಿ ನಿಂತವ ನ್ಯಾರೇ ಸಖಿ. ಹಯವನ್ನೇರಿ ಬಂದು ಧರಣಿಯೆಲ್ಲ ತಿರುಗಿ ಗಿರಿಯಲ್ಲಿ ನಿಂತವ ನ್ಯಾರೇ ಸಖಿ. ವೇದಾಂತ ವೇದ್ಯ ಶ್ರೀ ಪುರಂದರ ವಿಠಲನ, ವೇದಾಂತ ವೇದ್ಯ ಶ್ರೀ ಪುರಂದರ ವಿಠಲನ ಲಕ್ಷ್ಮೀ ರಮಣನ್ನ ನೋಡೆ ಸಖಿ. ನಾರಾಯಣ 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 ನ್ಯಾರೆ ಪೇಳೆ ಸಖಿ. ನಾರಾಯಣ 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 ನ್ಯಾರೆ ಪೇಳೆ ಸಖಿ. ನಾರಾಯಣ ನ್ಯಾರೆ ಪೇಳೆ ಸಖಿ. ನಾರಾಯಣ ನ್ಯಾರೆ ಪೇಳೆ ಸಖಿ. ನಾರಾಯಣ ನ್ಯಾರೆ ಪೇಳೆ ಸಖಿ.